ಮರಕುಟ್ಟುವ ಮರಕುಟಿಗದ ಹಿಂದಿದೆ ರೋಚಕ ಕತೆ. ನಿಸರ್ಗದಲ್ಲಿ ಅನೇಕ ವೈವಿಧ್ಯಮಯವಾದ ಜೀವರಾಶಿಗಳಿವೆ. ಪ್ರಾಣಿ, ಪಕ್ಷಿ ಹೀಗೆ ಸಾಕಷ್ಟು ವಿಧದ ಜೀವ ಸಂಕುಲಗಳನ್ನು ನಾವು ಕಾಣಬಹುದು. ಅವುಗಳನ್ನು ಒಂದೊಂದಾಗಿ ಅಭ್ಯಸಿಸುತ್ತಾ ಹೋದರೆ ಕೆಲವು ಕುತೂಹಲಕಾರಿಯಾದ ಸಂಗತಿಗಳು ನಮ್ಮ ಮುಂದೆ ಹರಡಿಕೊಳ್ಳುತ್ತವೆ. ಈ ವಾರ ಪಕ್ಷಿಗಳಲ್ಲೇ ಅತ್ಯಂತ ಶ್ರಮಜೀವಿಯಾದ ಮರಕುಟಿಗದ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ಮರಕುಟಿಗ ಒಂದು ರೀತಿಯಲ್ಲಿ ವೃಕ್ಷವಾಸಿ ಎಂದೇ ಹೇಳಬಹುದು. ಪ್ರಪಂಚದಾದ್ಯಂತ ಸುಮಾರು ಇನ್ನೂರು ಜಾತಿಯ ಮರಕುಟಿಗಗಳು ಕಂಡುಬರುತ್ತವೆ. ಆದರೆ ಇವು ಆಸ್ಟ್ರೇಲಿಯಾ, ನ್ಯೂಗಿನಿ, ನ್ಯೂಜಿಲ್ಯಾಂಡ್ ಹಾಗೂ ಮಡಗಾಸ್ಕರ್ಗಳಲ್ಲಿ ಕಂಡುಬರುವುದಿಲ್ಲ. ಭಾರತದಲ್ಲಿ ಸುಮಾರು ಮೂವತ್ತೆರಡು ಜಾತಿಯ ಮರಕುಟಿಗಗಳು ಕಂಡುಬರುತ್ತವೆ. ಇವುಗಳು ಪಿಸಿಡೆ ಕುಟುಂಬಕ್ಕೆ ಸೇರಿದ್ದು ವೈಜ್ಞಾನಿಕ ಹೆಸರು ವುಡ್ಪೆಕ್ಕರ್. ಇವುಗಳನ್ನು ಶ್ರಮಜೀವಿಗಳೆಂದು ಏಕೆ ಕರೀತಾರೆ ಗೊತ್ತಾ? ಎಂಥದ್ದೇ ಗಟ್ಟಿಯಾದ ಮರಗಳಾದರೂ ಕೂಡ ತಮ್ಮ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಅವುಗಳಲ್ಲಿ ರಂಧ್ರ ಕೊರೆಯಬಲ್ಲವು. ಅಲ್ಲದೆ ಮರಕುಟಿಗಗಳು ನಿಮಿಷಕ್ಕೆ ಸುಮಾರು ನೂರ ಇಪ್ಪತ್ತು ಬಾರಿ ಮರವನ್ನು ಕುಟ್ಟಬಲ್ಲವು ಎಂದರೆ ನೀವೇ ಊಹಿಸಿ ಅವುಗಳ ಕೊಕ್ಕು ಎಷ್ಟು ಗಟ್ಟಿಯಾಗಿರಬಹುದು. ಉದ್ದನೆಯ ಗಟ್ಟಿಮುಟ್ಟಾದ ಅವುಗಳ ಕೊಕ್ಕು ಗಡಸು ಹಾಗೂ ಚೂಪಾಗಿದ್ದು ನಾವು ಬಳಸುವ ಉಳಿಗಿಂತಲೂ ಹೆಚ್ಚು ಬಲವಾದವು. ಅವುಗಳ ಕಾಲುಗಳು ಮೋಟಾಗಿದ್ದು ಬೆರಳು ಉದ್ದವಾಗಿವೆ. ಕಾಲಿನಲ್ಲಿ ನಾಲ್ಕು ಬೆರಳುಗಳಿದ್ದು ಎರಡು ಹಿಂಭಾಗಕ್ಕೆ ಚಾಚಿದರೆ ಉಳಿದೆರಡು ಮುಂಭಾಗಕ್ಕೆ ಚಾಚಿಕೊಂಡಿರುತ್ತವೆ. ಉಗುರುಗಳು ಮೊನಚಾಗಿದ್ದು ಮರವನ್ನು ಗಟ್ಟಿಯಾಗಿ ಹಿಡಿಯಲು ಸಹಾಯ ಮಾಡುತ್ತವೆ. ಕುತ್ತಿಗೆಯ ಬಲವಾದ ಸ್ನಾಯುಗಳು ಕತ್ತಿನ ಚಲನೆಗೆ ವೇಗ ತಂದರೆ ತಲೆಬುರುಡೆಯ ರಚನೆ ಮರವನ್ನು ಜೋರಾಗಿ ಕುಕ್ಕುವಾಗ ಉಂಟಾಗುವ ಅನಾಹುತವನ್ನು ತಡೆಯುತ್ತವೆ. ಮರಕುಟಿಗದ ನಾಲಿಗೆಯು ಉದ್ದವಾಗಿದ್ದು ತಲೆಬುರುಡೆಯ ವಿಶೇಷ ಕುಳಿಯಲ್ಲಿ ಸುರುಳಿ ಸುತ್ತಿಕೊಂಡಿರುತ್ತದೆ. ನಾಲಿಗೆಯ ತುದಿಯಲ್ಲಿ ಹಿಂದಕ್ಕೆ ಬಾಗಿರುವ ಕೊಕ್ಕೆಯಂತಹ ರಚನೆಯಿದ್ದು ಒಂದು ರೀತಿಯ ಅಂಟು ದ್ರವ ಈ ಕೊಕ್ಕಿನಲ್ಲಿರುತ್ತದೆ. ಇದರಿಂದಾಗಿ ಮರಗಳಲ್ಲಿರುವ ಸಣ್ಣ ಕೀಟಗಳನ್ನು ತಪ್ಪಿಸಿಕೊಳ್ಳದಂತೆ ಹಿಡಿಯಲು ಅನುಕೂಲಕರವಾಗಿದೆ. ಇವು ಮರದ ಕಾಂಡ, ರೆಂಬೆಗಳಲ್ಲಿರುವ ಕ್ರಿಮಿಕೀಟಗಳನ್ನು ಹಿಡಿದು ತಿನ್ನುತ್ತವೆ. ಅಲ್ಲದೆ ಕೆಲವೊಮ್ಮೆ ಕಾಡುಗಳಲ್ಲಿ ಸಿಗುವ ಹಣ್ಣುಗಳನ್ನು ಭಕ್ಷಿಸಬಲ್ಲವು. ಇವು ಮರಗಳನ್ನು ಕುಟ್ಟಿ ಕುಟ್ಟಿ ರಂಧ್ರ ಕೊರೆಯುವುದರ ಹಿಂದೆ ಒಂದು ರಹಸ್ಯವೂ ಇದೆ. ಒಂದು ಮರದಲ್ಲಿ ಕೊರೆದ ಸಾವಿರಾರು ರಂಧ್ರಗಳಲ್ಲಿ ಸಿಕ್ಕ ಸಿಕ್ಕ ಹಣ್ಣುಗಳನ್ನು ತಂದು ಸಮಯಕ್ಕಾಗಲಿ ಎಂದು ಶೇಖರಿಸಿಟ್ಟುಕೊಳ್ಳುತ್ತವೆ. ಅಲ್ಲದೆ ಇವು ಗೂಡು ಕಟ್ಟುವುದು ಕಡಿಮೆ. ತಾವೇ ಕೊರೆದ ರಂಧ್ರಗಳಲ್ಲಿ ಮೊಟ್ಟೆಗಳನ್ನಿಟ್ಟು ಕಾವು ಕೊಡುತ್ತವೆ. ಆಗ ತಾನೇ ಮೊಟ್ಟೆಯಿಂದ ಹೊರಬಂದ ಮರಿಗಳು ಕೂಡ ಕೆಲವು ದಿನಗಳ ಮಟ್ಟಿಗೆ ಇದೇ ರಂಧ್ರಗಳಲ್ಲಿ ಇರುತ್ತವೆ. ಅಲ್ಲದೆ ಮರವನ್ನ ಕೊಟ ಕೊಟ ಎಂದು ಕುಕ್ಕುವುದರ ಹಿಂದೆ ಇನ್ನೊಂದು ಆಶ್ಚರ್ಯಕರ ಸಂಗತಿಯೂ ಇದೆ. ಮನುಷ್ಯರಂತೆಯೇ ಈ ಮರಕುಟಿಗಗಳು ಕೂಡ ತಮ್ಮ ಸಂಗಾತಿಯೊಂದಿಗೆ ಪ್ರೇಮ ನಿವೇದನೆ ಮಾಡಿಕೊಳ್ಳುತ್ತವೆ. ತಮ್ಮ ಪ್ರೇಮವನ್ನ ವ್ಯಕ್ತಪಡಿಸಲು ಕೂಡ ಈ ಮರಕುಟಿಗಗಳು ಮರವನ್ನ ಕುಟ್ಟುತ್ತವೆ. ಪದೇ ಪದೇ ಮರ ಕುಟ್ಟುತ್ತಾ ಸಂಗಾತಿಯನ್ನು ತಮ್ಮೆಡೆಗೆ ಆಕರ್ಷಿಸುತ್ತವೆ. ಇದಕ್ಕೆ ಡ್ರಮ್ಮಿಂಗ್ ಅನ್ನುತ್ತಾರೆ. ಬಹುಶಃ ಇವು ಮರಕುಟಿಗಗಳ ಭಾಷೆಯೂ ಇರಬಹುದೇನೋ.
ಮರಕುಟಿಗಗಳು ಹಲವಾರು ಬಣ್ಣಗಳಲ್ಲಿ ಕಂಡುಬರುತ್ತವೆ. ಕನ್ನಡದಲ್ಲಿ ಮರಕುಟಿಗ, ಬೆಂಗಾಲಿಯಲ್ಲಿ ಕಾಟೋಕರ, ಗುಜರಾತಿಯಲ್ಲಿ ಲಕ್ಕಡಕೋಡ, ಹಿಂದಿಯಲ್ಲಿ ಕಟಪೋಡವ, ಮಲಯಾಳಂನಲ್ಲಿ ಮರಪಟ್ಟಿ, ಮರಾಠಿಯಲ್ಲಿ ಲಾಕೋಡ್ಪೇಕರ್, ಪಂಜಾಬಿಯಲ್ಲಿ ಲಕರ್ ಹರಿ, ಸಿಂಹಳ ಭಾಷೆಯಲ್ಲಿ ಲಿಕುಟ್ಟಿಯ, ತಮಿಳಿನಲ್ಲಿ ಮರಂಕೊಟ್ಟಿ, ಹೀಗೆ ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಮರಕುಟಿಗ ಒಂದು ಸುಂದರ ಪಕ್ಷಿಯಂತೂ ಹೌದು. ಇತ್ತೀಚಿನ ದಿನಗಳಲ್ಲಿ ಮರಕುಟಿಗಗಳನ್ನು ಕಾಣುವುದು ಅಪರೂಪವಾಗಿದೆ. ಧನ್ಯವಾದ.